ಸಾಹುಕಾರ್ ಬಿ.ಕೆ. ಮರಿಯಪ್ಪ ಧರ್ಮ ಸಂಸ್ಥೆ ಬಿ.ಕೆ. ಮರಿಯಪ್ಪ ವಿದ್ಯಾರ್ಥಿ ನಿಲಯದ ಬೆಳ್ಳಿ ಹಬ್ಬದ ಸಂಭ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಧರ್ಮ ಸಂಸ್ಥೆಯ ಇತಿಹಾಸದಲ್ಲೇ ಸಾವಿರದ ಒಂಬೈನೂರ ನಲವತ್ತಾರನೇ ಇಸವಿ ಸ್ಮರಣೀಯವಾದುದು. ವಿದ್ಯಾರ್ಥಿ ನಿಲಯ ಹಿರಿಯ ವಿದ್ಯಾರ್ಥಿಗಳಿಂದ, ಕೊಡುಗೆ ದಾನಿಗಳಿಂದ ಸಾಕಷ್ಟು ಹಣ ಸಂಗ್ರಹಿಸಿ ನಿಲಯದ ರಜತ, ವಜ್ರ ಮತ್ತು ಅಮೃತ ಮಹೋತ್ಸವಗಳನ್ನು ಆಚರಿಸಿ ಅವುಗಳ ಸವಿನೆನಪಿಗಾಗಿ ಹಲವು ಕಟ್ಟಡಗಳ ಸಂಕೀರ್ಣವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆಳೆಯರೇ, ಬಿ ಕೆ ಮರಿಯಪ್ಪ ಧರ್ಮ ಸಂಸ್ಥೆಯ ವಿದ್ಯಾರ್ಥಿನಿ ನಿಲಯದ ಬೆಳ್ಳಿ ಹಬ್ಬದ ಸಂಭ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವು ಶ್ರೀ ಶಾರದಾ ಸ್ತ್ರೀ ಸಮಾಜ, ರಾಯನ್ ಸರ್ಕಲ್, ಚಾಮರಾಜಪೇಟೆಯಲ್ಲಿ ನಡೆಯಿತು. ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ಆಶ್ರಯದಲ್ಲಿ ಈ ಕಾರ್ಯಕ್ರಮವು ಜರುಗಿತು. ಉದ್ಘಾಟನೆಯು ನ್ಯಾಯಮೂರ್ತಿ ಶ್ರೀಮತಿ ಮಂಜುಳಾ ಚೆಲ್ಲೂರ, ಮುಂಬೈ ಮತ್ತು ಕಲ್ಕತ್ತಾ ಉಚ್ಚ ನ್ಯಾಯಾಲಯದ ವಿಶ್ರಾಂತ ಮುಖ್ಯ ನ್ಯಾಯಾಧೀಶರು, ಬೆಂಗಳೂರು. ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮವು ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್, ಅಧ್ಯಕ್ಷರು, ಆದಮ್ಯ ಚೈತನ್ಯ ಟ್ರಸ್ಟ್, ಬೆಂಗಳೂರು. ಸಾಕ್ಷ್ಯಚಿತ್ರ ನಾಡೋಜ ಶ್ರೀ ಹಂಪ ನಾಗರಾಜಯ್ಯ, ಹಿರಿಯ ಸಾಹಿತಿಗಳು ಅವರು ಬಿಡುಗಡೆಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸಿ ಸೋಮಶೇಖರ್, ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್, ಬೆಂಗಳೂರು. ಅಧ್ಯಕ್ಷತೆಯು ವ್ಯವಸ್ಥಾಪಕ ಧರ್ಮದರ್ಶಿಗಳಾದ ಶ್ರೀ ರಾಜಶೇಖರ್ ಹಾಗೂ ಧರ್ಮದರ್ಶಿಗಳು, ವಿಶೇಷ ಆಹ್ವಾನಿತ ರಜತ ಮಹೋತ್ಸವದ ಸಮಿತಿ ಸದಸ್ಯರು ಪಾಲ್ಗೊಂಡಿದ್ದರು.
ನಾನ್ಯಾಕೆ ಮಾಡಬೇಕು, ನಾನ್ಯಾಕೆ ಮಾಡಬೇಕು, ನಾನ್ಯಾಕೆ ಎಲ್ ಪಿ ಜಿ ಸಬ್ಸಿಡಿ ಬಿಡಬೇಕು ಅಂಥೇಳಿ ಕೋಟ್ಯಾಂತರ ಗಳಿಸುವಂತಹವರು ಪ್ರಶ್ನೆ ಕೇಳ್ತಾ ಇದ್ದಾಗ ನನಗೆ ಇನ್ನೊಂದು ಜಗತ್ತಿನ ಇನ್ನೊಂದು ಭಾಗ ನೋಡಬೇಕು. ಇವತ್ತು ಅದು ನೋಡುವಂಥ ಅವಕಾಶ ಬರೀ ನೋಡೋದ್ರೂ ಒಂದು ಎಷ್ಟೋ ಸಲ ಗೊತ್ತಾಗಲ್ಲ. ನಮಗೆಲ್ಲ ಅದೃಷ್ಟವಂತರು ನಾವು. ಇಂತಹ ಒಂದು ಭಾಗದ ಬಹುಶಃ ಇಲ್ಲಿರೋ ವಿದ್ಯಾರ್ಥಿಗಳನ್ನು ಇಂತಹ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ತಿರೋದ್ರಿಂದನೇ ಅವರು ಇಷ್ಟೆಲ್ಲ they are able to give it. ನಾನು ಗಿವ್ it up ಅನ್ನಲ್ಲ, ಗಿವ್ it. ಅವರು ಕೊಡುವಂತಹ ಒಂದು ಆ ಸ್ವಭಾವವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಿರೋದಕ್ಕೆ ಅಂತ ಬಿ ಕೆ ಮರಿಯಪ್ಪ ಅಂತಹ ಅನ್ನದಾತರು ಅದನ್ನು ಮಾಡಿದ್ರು, ಆ ಒಂದು ಸಂಸ್ಕೃತಿಯನ್ನು ಬೆಳೆ ಶುರು ಮಾಡಿದ್ರು. ತಾವೆಲ್ಲ ಅದನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ. ನಾನು ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನ ಇನ್ನೊಮ್ಮೆ ಹೇಳ್ತಾ.
ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡನೇ ಇಸ್ವಿ, ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡನೇ ಇಸ್ವಿದು ಅಲ್ಲಿಂದ ನಾನು ಮಾತು ಪ್ರಾರಂಭಿಸ್ತೀನಿ. ಅದಕ್ಕೆ ಮೊದಲು ಈ ವೇದಿಕೆಯಲ್ಲಿ ಬರಲಿ ಅಂತ ಹೇಳಿದ್ರು, ಅದು ಕಾರಣಾಂತರದಿಂದ ಅವತ್ತು ಇನ್ನೊಂದು ಯಾವುದೋ ಮುಖ್ಯ ಕೇಸಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ. ಅದಾದ್ಮೇಲೆ ತಮ್ಮನ್ನು ಇವತ್ತಿಲ್ಲಿ ನೋಡ್ತಾ ಇದ್ದೀನಿ, ಮಂಜುಳಾ ಚೆಲ್ಲೂರವರೇ, ತೇಜಸ್ವಿನಿ ಅನಂತಕುಮಾರ್ ಅವರೇ. ಅನಂತಕುಮಾರ್ ಇದ್ದ ಅಂಥ ನಾಯಕ ಇವತ್ತು ನಮ್ಮ ನಡುವೆ ಇಲ್ಲ, ಅವರನ್ನು ಜ್ಞಾಪಿಸ್ಕೊಳ್ತಾ ನನ್ನ ಕರ್ನಾಟಕದ ಅದ್ಭುತ ವಾಗ್ಮಿ, ವಾಗ್ಮಿ ಶ್ರೇಷ್ಠ ಡಾಕ್ಟರ್ ಸೋಮಶೇಖರ್ ಅವರೇ, ರಾಜಶೇಖರ್ ಅವರೇ, ಹಿರಿಯರೇ, ಸಭಿಕರೇ, ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡನೇ ಇಸ್ವಿಯಲ್ಲಿ ನಾನು ಹೈಸ್ಕೂಲ್ ಓದ್ತಾ ಇದ್ದೆ. ಇಲ್ಲಿ ಬೆಂಗಳೂರಿನಲ್ಲಿ ನಮ್ಮೂರು ಪಟೇಲ್ರ ಎರಡನೇ ಮಗ R C college, Ramanarayan Chellaram college of commerce ಅಲ್ಲಿ ಓದ್ತಾ ಇದ್ರು ಬಿ ಕಾಮು. ಅವರು ಬಿ ಕೆ ಮರಿಯಪ್ಪ ಹಾಸ್ಟೆಲಲ್ಲಿ ಇದ್ದರು. ಬಿ ಕೆ ಮರಿಯಪ್ಪ ಅವರ ಹಾಸ್ಟೆಲಲ್ಲಿ ಇದ್ದಂಥ ಆಗಿನ ಎಷ್ಟು ವಿದ್ಯಾರ್ಥಿಗಳಿದ್ದರು ಅವರು ವಾರ್ಷಿಕೋತ್ಸವದ ರೀತಿಯಲ್ಲಿ ವರ್ಷದಲ್ಲಿ ಒಂದು ದಿವಸ ವಿಶೇಷವಾದ ಸಂಭ್ರಮದಿಂದ, ಸಡಗರದಿಂದ, ಸಂತೋಷದಿಂದ ಎಲ್ಲ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ಅಲ್ಲಿರುವ ವಿದ್ಯಾರ್ಥಿಗಳು ಅವ್ರಿಗೆ ಬೇಕಾದ ಗೆಸ್ಟ್ನ ಕರಿಬೋದಾಗಿತ್ತು. ನನ್ನನ್ನು, ನಾನು ಪಟೇಲ್ರ ಮಗ ಇಲ್ಲಿದ್ದಿದ್ದು, ಅಣ್ಣಯ್ಯ ಸ್ವಾಮಿ ಅಂತ ಅವ್ರ ಹೆಸರು. ನಾನು ಶಾನ್ಭೋಗ್ರ ಮಗ. ಹಳ್ಳಿಗೆ ಶಾನ್ಭೋಗರು ಪಟೇಲರು ಅಂದರೆ ಎರಡು ಕಣ್ಣಿದ್ದ ಹಾಗೆ. ಇಲ್ಲ ಶಾನ್ಭೋಗರ ಲೆಕ್ಕದಲ್ಲಿರಬೇಕು, ಇದು ಪಟೇಲರ ಲೆಕ್ಕದಲ್ಲಿರಬೇಕು, ಇಲ್ಲ ಶಾನ್ಭೋಗರ ಬುಕ್ನಲ್ಲಿರಬೇಕು ಅಂತ ಗಾದೆ ಮಾತು. ಅದರಿಂದ ಅಣ್ಣಯ್ಯ ಸ್ವಾಮಿಯವರು ನನಗಿನ್ನ ದೊಡ್ಡವರಾದ್ರೂ, ನನಗಿನ್ನ ಹತ್ತು ವರ್ಷ ದೊಡ್ಡವರು, ಇಲ್ಲಿ ನನ್ನ ಬರ್ಮಾಡ್ಕೊಂಡಿದ್ರು. ಬಿ ಕೆ ಮರಿಯಪ್ಪ ಅವರ ಹಾಸ್ಟೆಲಲ್ಲಿ ನಾನು ಮೂರು ದಿವಸ ಇದ್ದೆ ಸಾವಿರದ ಒಂಬೈನೂರ ಐವತ್ತೊಂದು. ಅದರಿಂದ ಐವತ್ತೊಂದು ಐವತ್ತೆರಡನೇ ಇಸ್ವಿಲಿ ಇಲ್ಲಿ ಯಾರಿದ್ರು ಅವ್ರು ಇನ್ನು ಯಾರು ಬಹುಶಃ ಇಲ್ಲಿ ಎಲ್ಲ ಅಲ್ಲಿದ್ದಾರೆ ಅಂತೂ ನಾನು ಇಲ್ಲಿದ್ದೀನಿ. ಆ ಸಂದರ್ಭದಲ್ಲಿ ನನಗೇನೋ ಒಂದು ಅವ್ರನ್ನ ನಾನು ನೋಡಿರ್ಲಿಲ್ವಲ್ಲ, ಆದರೆ ಎಲ್ಲರ ಬಾಯಿನಲ್ಲೂ ಅವರು ಬದುಕಿದ್ರು. ಮಂಜುಳ ಅವರು ಚೆಲ್ಲೂರವರು ತಮ್ಮ ಮಾತಿನಲ್ಲಿ ಪ್ರಾರಂಭದಲ್ಲಿ ಏನಿದ್ರು, ಅವ್ರ ಪಾದಗಳಿಗೆ ನಾನು ನಮಸ್ಕರಿಸ್ತೀನಿ ಅಂತ ಹೇಳಿದರು ಅವರು. ಎಂಥ ದೊಡ್ಡ ಮಾತು ರೀ. ಮಂಜುಳಾ ಚೆಲ್ಲೂರವರ ಭಾಷಣ ಆದಮೇಲೆ ಇನ್ಯಾರ ಮಾತು ಅಗತ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಒಂದು ಸುಂದರವಾದ ಚಿತ್ರ. ಈ ಸಾಕ್ಷ್ಯ ಚಿತ್ರದ ಜೊತೆಯಲ್ಲಿ ನಿಮ್ಮ ಚಿತ್ರನೂ ಇಟ್ಬಿಡ್ಬೋದು, ಆ ಥರದಲ್ಲಿ ಹೇಳಿ.
ಇದ್ದೀರಿ. ನಾನು ಆ ವಿದ್ಯಾರ್ಥಿ ನಿಲಯದಲ್ಲಿದ್ದಾಗ ನಾನು ಯಾವಾಗಲೂ ಜ್ಞಾಪಿಸ್ಕೊಳ್ಳುವೆ, ನಾನು ದೊಡ್ಡವನಾದ್ಮೇಲೆ ಇಲ್ಲಿ ಬರಬೇಕು, ನೋಡಬೇಕು ಅಂತ. ಆಮೇಲೆ ಯೋಗ ಯೋಗದಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ಎಂಟು ವರ್ಷ ಇದ್ದೆ ನಾನು, ಅರವತ್ತಾರರಿಂದ ಎಪ್ಪತ್ನಾಲ್ಕು. ಪ್ರತಿನಿತ್ಯ ನೋಡ್ತಾ ಇದ್ದೆ. ನಾನು ಕಾರ್ನಲ್ಲಿ ಬರಬೇಕಾದ್ರೆ ಅಲ್ಲಿಂದ ಬಂದು ನನ್ನ ಕಾರು ರಾಯನ್ ಸರ್ಕಲ್ ಅಲ್ಲಿಂದ ತಿರುಗ್ಕೊಂಡು ಬಂದ ಮೇಲೆ ಬಿ ಕೆ ಮರಿಯಪ್ಪ ಹಾಸ್ಟೆಲ್ ನೋಡ್ ನೋಡ್ಕೊಂಡೇ ಹೋಗ್ತಾ ಇದ್ದು, ಕೈ ಮುಗಿತು ನಾನು ಇಲ್ಲಿದ್ದೆ ಮೂರು ದಿವಸ ಅಂತ. ಆಮೇಲೆ ಎಂಟು ವರ್ಷ ನಾನು ಅಧ್ಯಕ್ಷ ಆದೆ ಕನ್ನಡ ಸಾಹಿತ್ಯ ಪರಿಷತ್ಗೆ. ಅಂದರೆ ಹದಿನಾರು ವರ್ಷ ಸತತವಾಗಿ ನಿತ್ಯ ನಾನು ಈ ಬರಿಕ ಬಿ ಕೆ ಮರಿಯಪ್ಪ ಹಾಸ್ಟೆಲ್ ನಾನು ನೋಡಿದ್ದೀನಿ ಅಂತಂದರೆ, ಇಷ್ಟು ಕಾಲ ದೀರ್ಘಕಾಲ ನೋಡಿದಂಥವ್ರು ಯಾರಿದ್ದಾರೋ ನನಗೆ ಗೊತ್ತಿಲ್ಲ. ನೋಡಿ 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 ನಾನು ಧನ್ಯನಾದೆ. ಹೀಗಾಗಿ ಮರಿಯಪ್ಪನವರ ಈ ವಿದ್ಯಾರ್ಥಿ ನಿಲಯದ ಬಗ್ಗೆ ಎಂತಹ ಒಂದು ಕಲ್ಪನೆ ಇತ್ತು ಅಂತಂದರೆ ನನಗೆ ನೋಡಿ, ಈ ಸಾಮಾನ್ಯವಾಗಿ ಶ್ರೀಮಂತರಾದ ಬೆಂಗ್ ಬೆಂಗಳೂರಿನಲ್ಲಿ ಬೇಕಾದಷ್ಟು ವಿದ್ಯಾರ್ಥಿ ನಿಲಯಗಳಿವೆ, ನಾನು ಅದನ್ನೆಲ್ಲ ವಿಸ್ತಾರವಾಗಿ ಹೇಳಕ್ಕೆ ಹೋಗೋದಿಲ್ಲ. ಆದರೆ ಮರಿಯಪ್ಪನವರ ಅವರು he was hundred years ahead. ಅವರು ನೂರು ವರ್ಷ ಅವರ ಚಿಂತನೆ ಹೇಗಿತ್ತು ಅಂತಂದರೆ ನೂರು ವರ್ಷ ಮುಂದಕ್ಕೆ ಇದ್ದರು ಅವರು ಕಾಲಕ್ಕಿಂತ. ಅವರು ಅವ್ರ ಜಾತಿ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ದೊಡ್ಡ ವಿಷಯ ಅದು. ಶ್ರೀಮಂತಿಕೆ ಮತ್ತು ಹೃದಯ ಶ್ರೀಮಂತಿಕೆ ಇವೆರಡು ಜೊತೆಲಿ ಹೋಗೋದು ಅಪರೂಪ. ಅವು ಎರಡು ಧ್ರುವ ಇದ್ದಾಗ ಸೌತ್ ಪೋಲ್ ನಾರ್ತ್ ಪೋಲ್ ಥರ ಇರುತ್ತೆ. ಆದರೆ ಸಾಕಷ್ಟು ಜನರಲ್ಲಿ ನಾವು ಅದನ್ನು ನೋಡ್ತೀವಿ. ಆದರೆ ಬಿ ಕೆ ಮರಿಯಪ್ಪನವರ ವಿಷನ್, ದಿವ್ಯ ದೃಷ್ಟಿ ಎಷ್ಟು ಅದು ಪ್ರಭಾವಿಯಾಗಿತ್ತು ಮತ್ತು ದೀರ್ಘಕಾಲಿಕ ದೃಷ್ಟಿಯಿಂದ ಆಲೋಚನೆ ಮಾಡಿದ್ರು ಅಂದರೆ ಎಲ್ಲ ಜಾತಿಯವರಿಗೂ ಮುಕ್ತ ದ್ವಾರವಾಗಿರಬೇಕು ನನ್ನ ವಿದ್ಯಾರ್ಥಿ ನಿಲಯ ಅಂತ ಹೇಳಿದ್ದು. ಅದು ಒಂಥರ ನಮ್ಮ ದೇಶದಲ್ಲಿ ಆ ಥರ ಆಲೋಚನೆ ಮಾಡ್ತಕ್ಕಂಥ ಪ್ರಜೆಗಳು ಬಹಳ ಅಪರೂಪ. ಆ ಅಪರೂಪದವರ ಅಪರೂಪದ ಅಪರಂಜಿಯಾಗಿದ್ದವರು ಬಿ ಕೆ ಮರಿಯಪ್ಪನವರು. ಆಮೇಲೆ ಆಯಿತು, ಮುಂದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾತಿನಲ್ಲಿ ಆ ಟ್ರಸ್ಟಿಗಳಾಗಿ ಬಂದಂಥವರು ಅವರು ಬಿ ಕೆ ಮರಿಯಪ್ಪನವರ ದಿವ್ಯ ಕನಸನ್ನ ಕದಲಿಸಲಿಲ್ಲ, ಕದಡಲಿಲ್ಲ, ರಾಡಿ ಮಾಡಲಿಲ್ಲ. ಅದನ್ನು ಅಮೃತ ಸರೋವರವಾಗಿ ಮಾಡ್ತಾ ವಿಸ್ತರಿಸಿ ಅವರಿಗೆ ಆ ಮಹಾನುಭಾವ ಏನೇನು ಅಪೇಕ್ಷೆಗಳನ್ನು ಹೊಂದಿದ್ದರೋ ಅದನ್ನು ಸಾಕ್ಷಾತ್ಕರಿಸುವ ರೀತಿಯಲ್ಲಿ ಇದನ್ನು ಬೆಳೆಸ್ಕೊಂಡು, ಅದರಿಂದ ಎಲ್ಲ ಮಂಡಳಿಯವರನ್ನ ನಾನು ಗೌರವಪೂರ್ವಕವಾಗಿ ನಿಮಗೆಲ್ಲರೂ ಮರೆಯದೇ ಇರುವ ಅಪ್ಪ ಅಂತ ನಾವು ಮಾಡೋಣ ಅಂತ ಆಲೋಚನೆ ಮಾಡಿದರು. ವಿದ್ಯಾರ್ಥಿನಿಯರಿಗೋಸ್ಕರ ಇವತ್ತು ಕಾಲೇಜಿನ ಬೇರೆ ಓದ್ತಕ್ಕಂಥವರೆಲ್ಲ ಇದ್ದೀರಿ. ಹಾಸ್ಟೆಲ್ ಜೀವನ ಇದೆ, ಬಹಳ ಮಜಾ ರೀ. ಎಷ್ಟು ನಾನು ನನ್ನ B R S M A ಎಲ್ಲ ವಿದ್ಯಾರ್ಥಿ ನಿಲಯದಲ್ಲಿದ್ದಂಥವನು, ಒಂದು ಮೆಡಿಕಲ್.
ಬಸಿರ ಬಂದು ಹಿಡಿದೊಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ, ಹಸಿರಿಗನ್ನವ ನಿಕ್ಕಿ ವಿಷವ ನಳುಹ ಬಲ್ಲೊಡೆ ವಸುಧೆಯೊಳಗೆ ಅವನೇ ಗಾರುಡಿಗ ಕಾಣ ರಾಮನಾಥ ಅನ್ನುವ ಜೇಡರ ದಾಸಿಮಯ್ಯನವರ ಮಾತನ್ನು ಸ್ಮರಿಸಿಕೊಳ್ತಾ, ಮಕ್ಕಳಿಗೆ ಅನ್ನದಾನವನ್ನ, ಜ್ಞಾನದಾನವನ್ನ, ಆಶ್ರಯವನ್ನು ನೀಡುವ ಮಹಾನ್ ಗಾರುಡಿಗರಾದ ಕೀರ್ತಿಶೇಷರಾದ ಎಂದೆಂದಿಗೂ ನಾವು ಮರೆಯಲಿಕ್ಕೆ ಸಾಧ್ಯವೇ ಆಗದಂತಹ ಪೂಜ್ಯ ಶ್ರೀ ಬಿ ಕೆ ಮರಿಯಪ್ಪನವರ ಆತ್ಮಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ರಜತ ಮಹೋತ್ಸವ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ನಿಲಯದ ಈ ರಜತ ಮಹೋತ್ಸವದ ಅರ್ಥಪೂರ್ಣ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವವರು ನಮ್ಮೆಲ್ಲರ ಆರಾಧ್ಯ ದೈವ ಅಭಿನವ ಬಸವಣ್ಣನವರು ಅಂತ ನಾವೆಲ್ಲ ನಮ್ಮ ಹೃನ್ಮನಗಳಲ್ಲಿ ಸದಾ ಪೂಜಿಸುವಂತಹ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ, ಪ್ರಸ್ತುತ ಪೀಠಾಧಿಪತಿಗಳಾದಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾದ, ಧಾರ್ಮಿಕ ಮಾರ್ಗದರ್ಶಕರಾದ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾದಂತಹ ಪೂಜ್ಯ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು. ಪೂಜ್ಯ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು ಮಹಾಜ್ಞಾನಿಗಳು, ಮೂರು ಸ್ನಾತಕೋತ್ತರ ಪದವಿಯನ್ನು ಪಡೆದಂತಹ ಜ್ಞಾನಿಗಳು ಅಷ್ಟೇ ಅಲ್ಲ, ಅವರ ತೇಜ.
Great duty, you know, thing for the common people. He was so great. He said uh, equal number of Nagatas, Brahmins and non-Brahmins. Hundred years back, ಎಲ್ಲ ನಾವು ಬ್ರಾಹ್ಮಣರು, ಬ್ರಾಹ್ಮಣರು ಲಿಂಗಾಯತರು, ಲಿಂಗಾಯತರು ಎಂಥ ದೊಡ್ಡ ಮನುಷ್ಯ ಆ, ಮಾಡಿದ್ದು ಕ ಒಳ್ಳೆ. ಆನ್ ಟಾಪ್ ಆಫ್ that ಇವ್ರು ಮಾಡಿ ಹೋದರು, ಧರ್ಮ ಮಾಡಿ ಅದನ್ನೆಲ್ಲ ಕಂಟಿನ್ಯೂ ಮಾಡ್ತಿದಾರಲ್ಲ board of trustees, they should be congratulated for whatever good deeds you are doing. You guys have done a great job. ನಮ್ಮ ತಂದೆ ನೈನ್ಟೀನ್ ಟ್ವೆಂಟಿ ಸಿಕ್ಸಲ್ಲಿ ಬಿ ಎ ಪಾಸ್ ಮಾಡಿ ತಹಸೀಲ್ದಾರಾಗಿ, ಅಸಿಸ್ಟೆಂಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್ ಆಗಿ ರಿಟೈರ್ ಆದರು. ಅವರು ಇಲ್ಲ board of trustees chief trustee ಆಗಿ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಯಲ್ಲಿ ತೀರೋದ್ರು. ಬಿ ಕೆ ಮರಿಯಪ್ಪನವರ ಮಿಸ್ಸಸ್ ಗಿರಿಜಮ್ಮನವರು ನಮ್ಮ ತಾಯಿಗೆ ಅವ್ರ ತಂದೆಗೆ ಅಕ್ಕ.
ನಮ್ಮ ತಾಯಿ ಸೋದರತ್ತೆ ಅವರು ಬಿ ಅವರು ಗಿರಿಜಮ್ಮನವರು ತಮ್ಮನ್ನು ನೋಡಿಕೊಂಡ್ರು. ನಮ್ಮ ತಾತ ತೀರೋದ್ರು. ಆಮೇಲೆ ನಮ್ಮ ತಾಯಿ ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಲಿ ಹುಟ್ಟಿದ್ರು. ಮರಿಯಪ್ಪನವರು ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿಲಿ ತೀರೋದ್ರು. ಸೊ ನಮ್ಮ ತಾಯಿನ ಆ ಮನೆ ಬೆಳೆಸಿರೋದು. ನಾವೆಲ್ಲ ನಮ್ಮ ತಂದೆ most honest person I have seen my in my life. ಎಲ್ಲ ಎರಡು ವರ್ಷ ಅಲ್ಲಿ ಮಂಡ್ಯ ಹೋಗೋ, ತಿಪ್ಟೂರ್ಗೋ, ಚಿಂತಾಮಣಿಗೆಲ್ಲ ಓಡಿಸ್ತಾ ಇದ್ರು. ನಾವೆಲ್ಲ ಗಿರಿಜಮ್ಮನವ್ರ ಮೇಲೆ ಬೆಳೆದಿದ್ದು. ಅವರು ಇನ್ನೊಂದು ಏನು ತಪ್ಪು ಮಾಡಿದ್ದಾರೆ ಗೊತ್ತಾ ಮರಿಯಪ್ಪನವರು? ಅವರು ಹೆಂಡ್ತಿಗೆ ಮೂವತ್ತು ರೂಪಾಯಿ ಕೊಟ್ಟಿದ್ದಾರೆ ಜೀವನಾಂಶ. I guess he didn't realize with inflation thirty rupees wouldn't be the same when she passed away in nineteen sixty eight. ಅವರು ಹಿಂದಗಡೆ ಒಂದು ಹದಿನೈದು ಇಪ್ಪತ್ತು ಸಣ್ಣ ಸಣ್ಣ ಮನೆ ಕಟ್ಬಿಟ್ಟು ಯಾವಾಗಲೂ ಬೈಯೋರು, ನನ್ನ ಗಂಡ ಕೋಟ್ಯಾಧೀಶ್ವರ, ನನಗೆ ಊಟ ಮಾಡೋಕ್ಕೆ ಬಾಡಿಗೆ ದುಡ್ಡಲ್ಲಿ. Whatever it is, B K Mariyappa is a good man, is a great human being, is a legend. You know, you got to always do good things in life. Always help somebody. Always do good things.
ಧನ್ಯವಾದಗಳು. ಬಂಧುಗಳೇ, ಸಿದ್ಧಗಂಗಾ ಮಠದ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ಧರ್ಮ ಸಂಸ್ಥೆಯ ಪರವಾಗಿ.
ಗುರುವಿನಿಂದಧಿಕ ದೈವಂಗಳಿಲ್ಲೆಂದರಿದು ಹರನು ನಗುರೋರಧಿಕ ವಿದಿತವೆಂದೋದಿದನು ನಿರುತವಿದು ಕೇಳು ಸದ್ಗುರುವಧಿಕ ನಿಂತಪ್ಪ ಗುರುಕರೋದ್ಭವರಧಿಕರು. ಬಸವಾದಿ ಪ್ರಮಥರನ್ನ ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತಾ ಪ್ರಾತಸ್ಮರಣೀಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನು ನೆನೆದು ಮಾತೃಹೃದಯಗಳು ಎನ್ನ ಮಾರ್ಗದರ್ಶಕರಾದ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸಿ, ಅದೇ ರೀತಿಯಾಗಿ ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಬಿ ಕೆ ಮರಿಯಪ್ಪನವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸ್ಮರಣ ಸಂಚಿಕೆಯನ್ನ ಬಿಡುಗಡೆಗೊಳಿಸಿರ್ತಕ್ಕಂಥ ಅಧ್ಯಕ್ಷರು ಅದಮ್ಯ ಚೇತನ ಟ್ರಸ್ಟ್ನ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರೇ, ಉದ್ಘಾಟನೆಯನ್ನ ಮಾಡಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿ ತೆರಳಿರ್ತಕ್ಕಂಥ ನ್ಯಾಯಮೂರ್ತಿ ಶ್ರೀಮತಿ ಮಂಜುಳಾ ಚೆಲ್ಲೂರ್ ಅವರನ್ನ ಒಳಗೊಂಡು ಸಾಕ್ಷ್ಯ ಚಿತ್ರವನ್ನ ಬಿಡುಗಡೆಗೊಳಿಸಿ ನಿಮ್ಮನ್ನೆಲ್ಲ ಕುರಿತು ನುಡಿ ನೈವೇದ್ಯವನ್ನ ಅರ್ಪಿಸಿದಂತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ನಾಡೋಜ ಶ್ರೀ ಹಂಪ ನಾಗರಾಜಯ್ಯನವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಮ್ಮ ಶ್ರೀಮಠದ ಅನನ್ಯ ಭಕ್ತರಾಗಿರುವಂತ ಶರಣ ಡಾಕ್ಟರ್ ಸಿ ಸೋಮಶೇಖರ್ ಅವರೇ, ಈ ಒಂದು ಧರ್ಮ ಸಂಸ್ಥೆಯ ವ್ಯವಸ್ಥಾಪಕ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಸಿ ರಾಜಶೇಖರಯ್ಯನವರನ್ನ ಒಳಗೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಡಿನ ಹಿರಿಯ ಬಾಂಧವರೇ, ಬೆಂಗಳೂರಿನ ಸದ್ಭಕ್ತ ಶರಣ ಬಂಧುಗಳೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ಸಿದ್ಧಗಂಗಾ ಮಠದ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ಧರ್ಮ ಸಂಸ್ಥೆಯ ಪರವಾಗಿ
ಅದಮ್ಯ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ತೇಜಸ್ವಿ ಅನಂತಕುಮಾರ್ ಅವರೇ, ಸಾಹಿತಿಗಳಾದ ನಾಡ.
ಬಿ ವಿ ವಿಜಯೇಂದ್ರ ರಾವ್ ಧರ್ಮದರ್ಶಿಗಳು ವ್ಯವಸ್ಥಾಪನೆಯನ್ನು ನೋಡ್ಕೊಳ್ತಾರೆ. ಈ ವಿದ್ಯಾರ್ಥಿನಿ ನಿಲಯದ ಮೇಲುಸ್ತುವಾರಿಯನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾವ್ ಧರ್ಮದರ್ಶಿಗಳು.
ಮೂವತ್ತು ವರ್ಷದಿಂದ ಧರ್ಮದರ್ಶಿಯಾಗಿದ್ದೇನೆ. ಈ ಧರ್ಮ ಸಂಸ್ಥೆಯು ನೂರ ಹದಿನಾಲ್ಕರಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಆ ಹಾಸ್ಟ್ಲು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಓಪನ್ ಆಯಿತು. ಆವಾಗ ಅವರು ಕೊಟ್ಟಿರ್ತಕ್ಕಂಥ ಹಣನೆಲ್ಲ ಕ್ರೋಢೀಕರಿಸಿ ಮಾಡಬೇಕಾದ್ರೆ ಏಳು ವರ್ಷ ಸಮಯ ತಗಲ್ತು. ಒಂದು ಏಳು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಬಾ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯ ಮೂರನೇ ಮೇನ್ ರೋಡ್ ಸ್ಥಾಪನೆ ಆಯಿತು. ಅದರದ್ದು silver jubilee, golden jubilee, diamond jubilee, centenary ಎಲ್ಲ ನಾವು ಆಚರಿಸಿದ್ದೇವೆ. ಸೆಂಟಿನರಿಗೆ ಅಬ್ದುಲ್ ಕಲಾಂ ಸಾಹೇಬರು ಬಂದಿದ್ರು, ತೇಜಸ್ವಿನಿ ಅನಂತ್ ಕುಮಾರ್ ಇದ್ರು, ಆಮೇಲೆ ಸುತ್ತೂರು ಶ್ರೀಗಳಿದ್ರು, ಆಮೇಲೆ ಇವರಿದ್ರು, ಯಾರೋ ಗವರ್ನರ್ ವಜುಭಾಯಿ ವಾಲಾ ಅವರಿದ್ರು. ಆ ಅದಾದ ನಂತರ ಈಗ ಈ ಹೆಣ್ಣು ಮಕ್ಕಳ ಹಾಸ್ಟ್ಲು ಪ್ರಾರಂಭ ಆಗಬೇಕು ಅಂತ ಹೇಳ್ಬಿಟ್ಟು ತೊಂಬತ್ತೇಳರಲ್ಲಿ ಒಂದು ಪ್ರಸ್ತಾವನೆಯನ್ನ ನಮ್ಮ ಅಂದಿನ ಮ್ಯಾನೇಜಿಂಗ್ ಟ್ರಸ್ಟಿ ಆದ ಎನ್ ಪುಟ್ಟರುದ್ರ ಅವರು ಪ್ರಸ್ತಾಪಿಸಿದ್ರು. ಅದಕ್ಕೆ ಕೆ ದಿನೇಶ್ ಅವ್ರ ಕುಟುಂಬದವರು ನಮಗೆ ಸ್ಪಂದಿಸಿ ಉದಾ ಉದಾರವಾಗಿ ಸುಮಾರು ಒಂದೂವರೆ ಕೋಟಿಯಷ್ಟು ದುಡ್ಡನ್ನು ಕೊಟ್ಟರು. ಅದರಲ್ಲೇ ನಾವು ಹೆಣ್ಣು ಮಕ್ಕಳ ಒಂದು ಮೂವತ್ತು ಬೈ ನೂರೆಂಟು ನಿವೇಶನವನ್ನ ಏಳನೇ ಕ್ರಾಸ್ ಚಾಮರಾಜಪೇಟೆಯಲ್ಲಿ ಖರೀದಿಸಿದ್ವಿ. ಖರೀದಿಸ್ಬಿಟ್ಟು ಅಲ್ಲೇನೆ ನಲವತ್ತೈದು ವಿದ್ಯಾರ್ಥಿಗಳಿಗೆ ಆಗುವಷ್ಟು ಅನುಕೂಲ, ವಿದ್ಯಾರ್ಥಿನಿಯರಿಗೆ ಆಗುವಷ್ಟು ಆ ರೂಮುಗಳನ್ನ ಕಟ್ಟಿ ತೊಂಬತ್ತೊಂಬತ್ತರಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭಿಸಿದ್ವಿ.
ವಿದ್ಯಾರ್ಥಿನಿಯರು.
ಎರಡ್ ಸಾವಿರದ ಎರಡರಲ್ಲಿ ಕಿರಣ್ ಬೇಡಿಯವರಿಂದ ಉದ್ಘಾಟನೆ ಮಾಡಿ ನಮ್ಮ ಸ್ವಂತ ಕಟ್ಟಡದಲ್ಲಿ ನಡ್ತಾ ಇದ್ವಿ. ಅದು ಇಂದಿಗೆ ಇಪ್ಪತ್ತೈದು ವರ್ಷ ತುಂಬಿರೋದ್ರಿಂದ ರಜತ ಮಹೋತ್ಸವವನ್ನು ಆಚರಿಸಬೇಕು ಅಂತ ಧರ್ಮದರ್ಶಿಯ ಮಂಡಳಿಯವರು ತೀರ್ಮಾನಿಸಿದ್ರು. ಅದರ ಪ್ರಕಾರ ದರ ಆಚ ಇಂದು ಆಚರಣೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಇದೆ. ತಮ್ಮೆಲ್ಲರ ಸಹಕಾರಕ್ಕೆ ಧರ್ಮ ಸಂಸ್ಥೆ ಆಭಾರಿಯಾಗಿದೆ.
ಇದು ಇಪ್ಪತ್ತೈದು ವರ್ಷ ಆಯಿತು, ಇವತ್ತು ರಜತ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಸುಮಾರು ನಲವತ್ತೈದು ವಿದ್ಯಾರ್ಥಿನಿಯರು ರಾಜ್ಯದ ಅಲ್ಲದೆ ಇನ್ನೂ ಆಂಧ್ರದ, ತಮಿಳುನಾಡು ಕೂಡ ಅಂದರೆ ಕೂಡ ಬಂದಿದ್ದಾರೆ. ಆಗಲಿಂದ ಈಗಿನವರೆಗೂ ನಲವತ್ತೈದು ವಿದ್ಯಾರ್ಥಿಗಳು ಇರೋ ಹಾಗೆ ನಾವು ನೋಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಬಹಳ ಉನ್ನತವಾಗಿ ಉನ್ನತ ಮಟ್ಟಕ್ಕೆ ಹೋಗಿರೋರು ಇದ್ದಾರೆ. ಬಿ ಇ ಎಲ್ಲ ಓದಿ ಇವತ್ತು ಅಮೇರಿಕಾದಲ್ಲೆಲ್ಲ ನೆಲೆಸಿದ್ದಾರೆ. ಈಗಿರೋರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ಇಲ್ಲಿ ಬೆಂಗಳೂರಿನಲ್ಲಿರೋರು ಬೇರೆ ಬೇರೆ ಕಂಪನಿಗಳಲ್ಲಿ ಎಲ್ಲ ಕೆಲಸದಲ್ಲಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ವಿಶೇಷವಾಗಿ ದಾ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧರ್ಮ ಸಂಸ್ಥೆಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಸರ್, ಜನ ಕೂಡ ಒಂದು ಪೆಂಡಿಂಗ್ ಇಟ್ಕೊಂಡಿದಾರಲ್ಲ ಅಂಥವ್ರು.
ಧರ್ಮ ಸಂಸ್ಥೆಯನ್ನು ನೆನೆಸ್ಕೋಬೇಕು ಅವರು. ಅವರ ಜೀವನದಲ್ಲಿ ಅನ್ನ ಕೊಟ್ಟು.
ಕೃತಜ್ಞತೆ
ಮನೆ, ಹುಟ್ಟಿದ ಮನೆ, ತವರು ಮನೆ ಅಂದ್ಕೊಂಡು ಅವ್ರ ಕೈನಲ್ಲಿ ಆದಷ್ಟು ಏನಾದರೂ ಕೊಡ್ಬೋದು.
ತೋರಿಸ್ಬೇಕು.
ನಾವೇನು ಅದನ್ನು ಆಗ್ರಹಿಸೋದಿಲ್ಲ.
ಆಗ್ರಹಿಸ್ರ
ಆಗ ಅವರಿಗೆ ಮನಃಪೂರ್ವಕವಾಗಿ ಬಂದರೆ ಅದು ಸತ್ಕಾರ್ಯಕ್ಕೆ ನಾವು ಉಪಯೋಗಿಸ್ಕೊಳ್ತೇವೆ.
Okay sir.
ಆಯ್ತು, ಧನ್ಯವಾದ.
Thank you.
ತೀರೋದ್ರು ಎಲ್ಲ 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 ನಗರತರು, ಬ್ರಾಹ್ಮಣರು, ಏನೋ ನಾನ್ ಬ್ರಾಹ್ಮಣ್ಸ್ ಎಲ್ಲರಿಗೂ ಈಕ್ವಲ್ ಈಕ್ವಲ್ ಟ್ರಸ್ಟೀಸ್. ಎಂತ ದೊಡ್ಡ ಮನುಷ್ಯ ಆಗ ಹಂಡ್ರೆಡ್ ಇಯರ್ಸ್ ಬ್ಯಾಕ್, ಅಷ್ಟು ಚಿಕ್ಕ ವಯಸ್ಸಲ್ಲಿ ಭಾಳ ದೊಡ್ಡ ಮನುಷ್ಯ. ಅವ್ರದ್ದು ನಮ್ಮ ಮನೇಲಿ ಫೋಟೋ ಇಟ್ಕೊಂಡಿದ್ದೀನಿ ನನ್ನ ಅಡುಗೆ ಮನೆಯಲ್ಲಿ, ಯಾವಾಗಲೂ ನಮಸ್ಕಾರ ಅಂತ.
ಡಾಕ್ಟರ್ ಮೃತ್ಯುಂಜಯ
ಡೊನೇಷನ್ ಕೊಟ್ರಿ ಸರ್
ದೊಡ್ಡ ಮನುಷ್ಯ.
ಅಂತ.
ಇವತ್ತು ಕೂಡ ನೀವು ಡೊನೇಷನ್ ಕೊಟ್ರಿ ಟ್ರಸ್ಟ್ಗೆ, ಹೇಳಿ ಸರ್ ಅದು.
ಇವರು ಡಾಕ್ಟರ್ ಮೃತ್ಯುಂಜಯ ಅಂತ ಮರಿಯಪ್ಪನವರ ವೈಫ್ ಅವರ ತಮ್ಮನ ಮೊಮ್ಮಗ.
Okay sir, very nice sir, very nice.
ನಮ್ಮ ತಾಯಿ, ತಂದೆ, ಅಕ್ಕ, ಮಿಸಸ್.
ಡಾಕ್ಟರ್ ಮೃತ್ಯುಂಜಯ ಅಂತ ಇವರು ಈಗ ಅಮೆರಿಕದಲ್ಲಿದ್ದಾರೆ.
ಪಾಪ ಎಲ್ಲ ಎಲ್ಲ
ಹತ್ತು ಸಾವಿರ ಡಾಲರ್ ಇವತ್ತು
ಹೌದು, ಇವತ್ತು ಕೂಡ ನೀವು ಇವತ್ತು ಕೂಡ ನೀವು ದೇಣಿಗೆ ಕೊಟ್ರಿ ಸರ್, ಧರ್ಮ ಸಂಸ್ಥೆಗೆ ಕೊಟ್ರಿ ನೀವು.
ಪ್ರಪಂಚದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಮಾಡೋದು. ದುಡ್ಡು ಅಂತ ನೋಡೋದು, ದುಡ್ಡು ಅಂತ ಯೋಚನೆ ಮಾಡೋದು, ಅವ್ನ ಹೆಂಗೆ ನೋಡ್ಕೊಳ್ಳೋದು ಅಂತ.
Thank you sir, thank you.
Thank you.